24ನೇ ತಾರೀಕು ಹುಟ್ಟುಹಬ್ಬ ಇದೆ, ಮುಂಚಿತವಾಗಿ ವಿಶ್ ಮಾಡ್ತಾ ಇದ್ದೀವಿ.
ನಮ್ಮ ಊರಿನ ಪರವಾಗಿ ಮತ್ತು ನಮ್ಮ ಶಾಲೆಯ ಪರವಾಗಿ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು.
ಇವತ್ತು ಕೊಠಡಿ ಕಾಮಗಾರಿ ಪೂರ್ಣಗೊಂಡು ಇವತ್ತು ಆ ಅಮೃತಹಸ್ತದಿಂದ ಅವರೇ ಬಂದು ಉದ್ಘಾಟನೆ ಮಾಡಿದ್ದಾರೆ.
ಆ್ಯಕ್ಚುಲಿ ಈ ಶಾಲೆ ಸುಮಾರು ಸ್ವತಂತ್ರ ಪೂರ್ವವಾಗಿ ಕಟ್ಟಿಸಿದ್ರು ಈ ಶಾಲೆ. ಈಗ ತುಂಬ ಅದು ಕ್ಷೀಣ ಸ್ಥಿತಿಯಲ್ಲಿತ್ತು. ವಿಶ್ವನಾಥ್ ಸಾರು ಅವರ ಇದರಿಂದ ಶಾಲೆಯನ್ನು ಕಡವಿ ಹೊಸ ಶಾಲೆಯನ್ನು ಕಟ್ಟಿದ್ದಾರೆ. ಸುಮಾರು ಒಂದು 50 ವರ್ಷ ಆಗಿತ್ತು ಅನಿಸುತ್ತೆ, ಹಳೆ ಶಾಲೆಯಲ್ಲಿ ಇದಾಗಿತ್ತು. ಈಗ ಹೊಸ ಶಾಲೆಯನ್ನು ಇದು ಮಾಡಿದ್ದಾರೆ. ಅದೇ ರೀತಿ ನಮ್ಮ ಊರಲ್ಲಿ ಸುಮಾರು ಅಭಿವೃದ್ಧಿ ಕೆಲಸ ಕಾರ್ಯಗಳನ್ನು ಸಹ ಮಾಡಿದ್ದಾರೆ. ಅವರಿಗೆ ದೇವರು ಆಯುಷ್ ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತ ಕೇಳ್ತಾ ಇದ್ದೀನಿ. ಅವ್ರದ್ದು ಇನ್ನು 24ನೇ ತಾರೀಕು ಹುಟ್ಟುಹಬ್ಬ ಇದೆ. ಅವ್ರಿಗೆ ಮುಂಚಿತವಾಗಿ ವಿಶ್ ಮಾಡ್ತಾ ಇದ್ದೀವಿ. ನಾವು ಸಹ 24ನೇ ತಾರೀಕು ಹೋಗಿ ಅಲ್ಲಿ ವಿಶ್ ಮಾಡಿ ಬರ್ತಾ ಇದ್ದೀವಿ. ದೇವರು ಅವ್ರಿಗೆ ಆಯುಷ್ ಆರೋಗ್ಯ ಕೊಡಲಿ. ನಾವು ಇದೇ ರೀತಿ ನಮ್ಮ ಕೆಂಗನಹಳ್ಳಿ ಗ್ರಾಮಕ್ಕೆ, ಏನು ಕಿತ್ನಹಳ್ಳಿ ಗ್ರಾಮ ಪಂಚಾಯತಿ ಏನಿದೆಯೋ ಕೆಂಗನಹಳ್ಳಿ ಗ್ರಾಮಕ್ಕೆ ಇನ್ನು ಹಲವಾರು ಕೆಲಸ ಕಾರ್ಯಗಳನ್ನು ಮಾಡಿಕೊಟ್ಟು ಗ್ರಾಮದ ಅಭಿವೃದ್ಧಿಯಲ್ಲಿ ಪಾಲ್ಗೊಳ್ಬೇಕು ಅಂತ ಕೇಳ್ತಾ ಇದ್ವಿ. ಮತ್ತೆ ಮತ್ತೆ ಅವರು ಕ್ಷೇತ್ರದಲ್ಲಿ ಆಯ್ಕೆಗೊಂಡು ಅವರಿಗೆ ಕರ್ನಾಟಕ ಸರ್ಕಾರದಲ್ಲಿ ಒಂದು ಯಾವುದಾದ್ರೂ ಒಳ್ಳೆ ಮಂತ್ರಿ ಸ್ಥಾನ ಸಿಗಬೇಕು ಅಂತ ನಾನು ದೇವರಲ್ಲಿ ಕೇಳ್ಕೊತಾ ಇದ್ದೀನಿ ಸರ್.
22-23ನೇ ಸಾಲಿ ವಿವೇಕ ಯೋಜನೆ ಅಡಿಯಲ್ಲಿ ಯಲಹಂಕ ವಿಧಾನಸಭಾ ಕ್ಷೇತ್ರದ ಶಾಸಕರಾದಂಥ ವಿಶ್ವನಾಥ್ ಅವರು ಒಂದು ಕೊಠಡಿಯನ್ನು ಮಂಜೂರು ಮಾಡಿಸ್ಕೊಟ್ಟಿದ್ರು. ಇವತ್ತು ಕೊಠಡಿ ಕಾಮಗಾರಿ ಪೂರ್ಣಗೊಂಡು ಇವತ್ತು ಆ ಅಮೃತಹಸ್ತದಿಂದ ಅವರೇ ಬಂದು ಉದ್ಘಾಟನೆ ಮಾಡಿದ್ದಾರೆ. ಅವರಿಗೆ ಶಾಲೆಯ ಪರವಾಗಿ ಹಾಗೂ ಶಿಕ್ಷಕ ವೃಂದದ SDMC ಪರವಾಗಿ ನಾನು ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಹಾಗೆ ಶಾಲೆಗೆ ಒಂದು ಕಾಂಪೌಂಡ್ ವ್ಯವಸ್ಥೆ ಬೇಕು ಅಂತ ಕೇಳಿದಾಗ ಮತ್ತು ನಮಗೆ ಶೌಚಾಲಯ ಬೇಕು ಅಂತ ಕೇಳಿದಾಗ ಆಯಿತು ಮಾಡಿಸ್ಕೊಡ್ತೀನಿ ಅಂತ ಹೇಳಿದ್ದಾರೆ. ಅದನ್ನು ನಿರೀಕ್ಷೆಯಲ್ಲಿ ಕೂಡ ನಾವು ಹೇಳ್ತಾ ಶಾಸಕರಿಗೆ ಮತ್ತೊಮ್ಮೆ ನಾವು ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀವಿ ಸರ್.
ಸರ್ಕಾರಿ ಶಾಲೆ ಉದ್ಘಾಟನೆ ಆಗೈತೆ ಕೆಂಗನಹಳ್ಳಿನಲ್ಲಿ. ಅದನ್ನು SR Vishwanath ಕಡೆಯಿಂದನೇ ಅವರೇ ಅವರ ಅಮೃತಹಸ್ತದಿಂದ ನೆರವೇರಿಸಿದ್ದಾರೆ. ಅವರಿಗೆ ತುಂಬ ಧನ್ಯವಾದಗಳು. ಅಲ್ಲಿ ನಾಳದೆ ಅಲ್ಲದೆ ನಾಡಿದ್ದು ಅವ್ರದ್ದು ಹುಟ್ಟುಹಬ್ಬ ಐತೆ. ನಮ್ಮ ಊರಿನ ಪರವಾಗಿ ಮತ್ತು ನಮ್ಮ ಶಾಲೆಯ ಪರವಾಗಿ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ಸುಮಾರು 25 ಜನ ಮಕ್ಕಳವ್ರೆ ಸರ್, 25 ಜನದ ಮೇಲವ್ರೆ. ಆದರೆ ಕಾಂಪೌಂಡು ಸ್ಕೂಲ್ಗೆ ಉದ್ಘಾಟನೆ ಮಾಡೋಕೆ ಬಂದು ಕಾಂಪೌಂಡೆಲ್ಲ ಕೆಡವಿ ಹೋಗ್ಬಿಟ್ಟಿದ್ರು. ಬಟ್ ಈ ಕಾಂಪೌಂಡ್ ಕಟ್ಟಿಸ್ಕೊಡ್ಬೇಕು ಅಂತ ಕೇಳಿದ್ದು, ಖಂಡಿತ ನಾನು ಮಾಡಿಸ್ಕೊಡ್ತೀನಿ ಅಂತ ಲೆಟ್ರ್ ಕೊಟ್ಟಿದ್ದೀವಿ. ಗ್ರ್ಯಾಂಟ್ ಸ್ಯಾಂಕ್ಷನ್ ಮಾಡ್ಕೊಡ್ತೀನಿ, 100% ನಿಮಗೆ ಮಾಡಿಸ್ಕೊಡ್ತೀನಿ, ಮಾಡಿಸ್ಕೊಳಪ್ಪ, ನೀನು ನಿಂತ್ಕೊಂಡು ಮಾಡಿಸ್ಕೊ, ದುಡ್ಡು ಕೊಡೋ ಜವಾಬ್ದಾರಿ ನಂದು ಅಂತ ಹೇಳೋರೆ. ನಾವು ಮಾಡಿಸ್ಕೊಂತೀವಿ.
ಮಾತಾಡ್ತಾರೆ ಅಷ್ಟೇ, ನಮ್ಮ ಮಾತುಗಳನ್ನ ಕೇಳ್ತಾರೆ, ಮಾಡಿಕೊಡ್ತಾರೆ ಕೆಲಸ ಕಾರ್ಯ. ಭಾರಿ ಒಳ್ಳೆಯ ಶಾಸಕರು ಇವರು. ಇವರು ಮತ್ತೆ ಮತ್ತೆ ಬರ್ತಾ ಇರಲಿ ಅಂತ ನಮ್ಮ ಆಸೆ.
ಸಾಹೇಬ್ರಿಗೆ ಈ ವರ್ಷದ ಹುಟ್ಟುಹಬ್ಬ ಶುಭಾಶಯಗಳು. ನಾಡ್ದು ಬರ್ತಡೇ ಇದೆ ಅವ್ರದ್ದು. ಎಲ್ಲರೂ ಒಳ್ಳೇದು ಮಾಡಲಿ, ದೇವ್ರು ಒಳ್ಳೇದು ಮಾಡಲಿ ಅವ್ರಿಗೆ. ಮತ್ತೆ ಮಂತ್ರಿ ಆಗಲಿ ಅವರು, ನಮ್ಮದು ಆಶೀರ್ವಾದ, ಜನದ ಆಶೀರ್ವಾದ, ದೇವ್ರ ಆಶೀರ್ವಾದ ಅವ್ರಿಗೆ. ಮುಂದೆ ಸರ್ಕಾರ ಬಂದು ಅವ್ರು ಮಂತ್ರಿ ಆಗಲಿ. ಒಳ್ಳೆ ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ ನಮ್ಮೂರಿಗೆ. ಸ್ಕೂಲ್ ಮಾಡ್ಕೊಟ್ಟಿದ್ದಾರೆ. ಈಗ ಇವತ್ತು ಫಂಡ್ ಹಾಕೊಟ್ಟಿದ್ದಾರೆ ಕಾಂಪೌಂಡು ಇದಕ್ಕೆಲ್ಲ. ತಿರ್ಗಾ ಫ್ರೀ ಸೈಟ್ ಕೇಳಿದ್ದಾರೆ. ಇವತ್ತು ಒಂದು ರೋಡ್ ಕೇಳಿದ್ವಿ, ಅದು ಹಾಕಿದ್ರೆ ಈಗ ಕಾಂಕ್ರೀಟು ಒಂದು 10 ಲಕ್ಷ ಫಂಡ್ ಹಾಕೊಡೋರು. ಈಗ ಪೂಜೆ ಮಾಡ ಬೇಡ, ಅದು ಹಂಗೆ ಮಾಡ್ಕೊ ಅಂತ ಹೇಳಿದ್ದಾರೆ. ಒಳ್ಳೊಳ್ಳೆ ಕೆಲಸ ಮಾಡ್ತಾರೆ. ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ. ಈಗ ನೋಡಿದ್ರಲ್ಲ ನೀವು, ಈಗ ಜನಕ್ಕೆ ಯಾವ ಥರ ಸ್ಪಂದನೆ ಮಾಡಿದ್ರು ಅಂತ. ಹಿಂದ್ ಬಿದ್ದು ಬಾ ನನ್ನೇ ಅವ್ರು ಹೇಳ್ತಾ ಇದ್ರು, ನೀನು ಸುಮ್ಮನೆ ಇರ್ಬೇಡ, ನನ್ ಬಂದು ಹಿಂಸೆ ಕೊಡು ಅಂತ ಹೇಳ್ತಾ ಇದ್ರು. ಈಗ ಯಾವ MLA ಹೇಳ್ತಾರೆ ಆ ಥರ? ಈಗ ಹೇಳ್ತಾ ಇದ್ರು ನಮಗೆ, ಜನಕ್ಕೆ ಅದೊಂದು ಅನುಕೂಲ ಮಾಡಿಕೊಡು ಬಾ, ನನ್ನ ಹಿಂದೆ ಬಿದ್ದು ಬಂದು ಕೆಲಸ ಮಾಡಿಸು ಅಂತ ಹೇಳಿದ್ರು. ಯಾವ MLA ಹೇಳ್ತಾರೆ ಆ ಥರ ಹೇಳಿ? ಮತ್ತೊಮ್ಮೆ ಹುಟ್ಟುಹಬ್ಬ ಶುಭಾಶಯ. ನಾಡ್ದು ನಾವೆಲ್ಲ ಹೋಗ್ತೀವಿ, ಜನ ಕರ್ಕೊಂಡು ನಮ್ಮೂರಿಂದ ಅವ್ರಿಗೆ ಹೋಗಿ ವಿಶ್ ಮಾಡ್ಬತ್ತೀವಿ.